Sir income tax raid sir ಅವ್ರ ಮನೆಗೆ. ನಾವೆಲ್ಲ ಕೈಕೊಂಡು ಏಳುವರೆಗೆ ಎದ್ದು ಯೋಗಾಸನ ಮಾಡಿ ಬಂದರು ಅವರು. ಸ್ನಾನ ಮಾಡ್ಕೊಂಡು ಆರಾಮಾಗಿ ನಕ್ ನಕ್ ಅಂತ ಬಂದರು. ಏನ್ರಿ ಚಿಕ್ಕಣ್ಣ, ನೀವ್ಯಾಕೆ ನಿಮ್ಮ ಮನೆಗೆ ರೈಡ್ ಆಯ್ತಾ? ಇಲ್ಲ ಅಣ್ಣ. ನೀವ್ಯಾಕೆ ಡೆಲ್ಲ ಇದ್ದೀರಾ? ಇಲ್ಲ ಮನೆಗೆ. ಅದು ನಮಗೇನು ಸಂಬಂಧ ಬಿಡಿ, ಅವ್ರು ಇದ್ದಾರೆ ನೋಡ್ಕೊಂತಾರೆ. ಅಕ್ಕೋರ್ ಕಡೆ ತೋರಿಸಿ ಹೇಳ್ತಾರೆ, ನಮ್ಮ ಮನೆಗೆ ಒಂದು ಮೂದೇವಿದೆ, ನನ್ನ ಗಂಡ ನನ್ನ ಈ ಥರ ನೋಡ್ಕೊಂಡೇ ಇಲ್ಲ, ನಮ್ಮಪ್ಪ ನೋಡು ದೇವ್ರ ಥರ ಹಿಂಗಿರ್ಬೇಕು ಗಂಡ. ಫುಲ್ ಟೈಟಾಗಿ ಬಂದ್ಬಿಟ್ಟ. ಬಂದು ಅಣ್ಣವ್ರಿಗೆ ಡಿಕ್ಕಿ ಹೊಡಿತಾನೆ. ಇದು ನಡೆದ ಘಟನೆ, ಮತ್ತೇನಿದೆ, ನಾನು ಏನು ಕಟ್ಟಕತೆ ಮಾಡಿ ಹೇಳ್ತಾ ಇಲ್ಲ, ನಾನು ಆ ಪಿಕ್ಚರ್ ವರ್ಕ್ ಮಾಡ್ತಾ ಇದ್ದೀನಿ. ಬಂದು ಹೊಡೆದ ತಕ್ಷಣ ವಿಶ್ವನಾಥ್ ಗಾರು ಏಮಂಡಿ ಇಲ್ಲಾಗ ಅಂತ ಅಂತಾರೆ ಟೈಟಾಗಿ. ನೀವ್ಯಾವ್ರಯ್ಯ ಅಂತಾನೆ. ನೀನು ಯಾರಯ್ಯ ನೀನು ತೆಲುಗಿನ ಕೇಳ್ತಾನೆ.
ಸರ್, ಇವತ್ತು ರಾಜ್ಕುಮಾರ್ ಅವರ ಸ್ಮರಣೆ ದಿನ, ಇವತ್ತು ಪುಣ್ಯತಿಥಿ. ನೀವು ಅಲ್ಲಿ ಹೋಗ್ಬಿಟ್ಟೆ ಬಂದಿದ್ದೀರಾ. ರಾಜ್ಕುಮಾರ್ ಅವರು ಇವತ್ತು ಪ್ರಸ್ತುತ ಎಲ್ಲಾ ನಟರಿಗಿಂತ ಇವತ್ತು ಅವರ ಮೌಲ್ಯಗಳಿಂದ, ಅವ್ರ ಸಂಸ್ಕಾರದಿಂದ, ಅವ್ರ ಸಂಸ್ಕೃತಿಯಿಂದ ಎಂದಿಗೂ ಇವತ್ತೂ ಪ್ರಸ್ತುತ ಆಗಿದ್ದಾರೆ.
ಹೌದು,
ಏನ್ ಏನ್ ಹೇಳ್ತೀರಾ ಇವತ್ತು? ಯಾವ ಯಾವ ತರ ಅವ್ರನ್ನ ನೆನಪಿಸ್ಕೊತೀರಾ ನೀವು?
ಇಲ್ಲಿ ನೆನೆಸ್ಕೊಳ್ಳೋದಕ್ಕಿಂತ ಅವ್ರ ಉಸಿರು ಹೋದ್ರೂ ಹೆಸರಿದೆ ಒಂದು, ಅವರ ಹೆಸರು ಹಸಿರಾಗಿದೆ ಅಂತ ಹೇಳ್ಬೋದು. ಆಮೇಲೆ ಅವರು ಒಂದು ಭಾವನೆಗಳು, ಅವರ ಸಿದ್ಧಾಂತ, ಅವ್ರು ನಡ್ಕೊಳ್ತಾರೆ ರೀತಿ ಎಲ್ಲರಿಗೂ ಒಂದು ಮಾರ್ಗಸೂಚಿ ಆಗಿತ್ತದು. ಈಗ ನಾವು ಸಿನಿಮಾದಲ್ಲಿ ಒಂದು ಮಾತು ಹೇಳ್ತಾ ಇದ್ದರು ಹಿರಿಯರು, ಮನೋವಿಕಾಸ, ಅವ್ರ ಮನೋರಂಜನೆಯೇ ಇರ್ತಿತ್ತು. ಮನೋರಂಜನೆ ಜೊತೆಲಿ ಮನೋವಿಕಾಸನೂ ಹೇಳ್ಬೇಕಂತಿದ್ರು. ಅದನ್ನು ವರದಪ್ಪಣ್ಣವರು ಅಂತಿದ್ರು, ಅವ್ರ ತಮ್ಮನವರು ಅವರು, ಮತ್ತು ಅವರು ಉದಯಶಂಕರ್ ಅವರು, ಹುಣಸೂರು ಕೃಷ್ಣಮೂರ್ತಿ ಅಪ್ಪಾಜಿ ಅವರು, ದೊಡ್ಡ ದೊಡ್ಡ ಸಾಹಿತಿಗಳ ಜೊತೆಲೆ ಅವರು ಅನುಭವ ಇದ್ದವರು. ಸೊ ಹಾಗಾಗಿ ಪ್ರತಿಯೊಂದನ್ನು ಅವ್ರು ಏನು ಹೇಳ್ತಿದ್ರು ಅಂದರೆ, ಸಮಾಜಕ್ಕೆ ನಾವು ಈ ಸಮಾಜನ ಅಳಿಸ್ತೀವಿ, ನಗಿಸ್ತೀವಿ. ದುಡ್ಡು ಕೊಟ್ಟು ಅಳೋದು ನಗೋದು ನೀವು ಯಾವ ಜಗತ್ತಿನಲ್ಲಿ ಯಾವ ವಿದ್ಯೆಗೂ ಇಲ್ಲ, ಈ ವಿದ್ಯೆಗಿದೆ ರಂಗ. ಅದು ಶೇಕ್ಸ್ಪಿಯರೇ ಒಂದು ಮಾತು ಹೇಳಿದ್ದಾರೆ, ಇಡೀ ಜಗತ್ತೇ ಒಂದು ನಾಟಕ ರಂಗ ಅಂತೇಳಿ. ಅದರಲ್ಲಿ ನಮ್ಮಿಂದ ಸಮಾಜಕ್ಕೆ ಕೆಟ್ಟ ಮೆಸೇಜ್ ಹೋಗ್ಬಾರ್ದು ಅನ್ನೋದು ಅವರ ಕಲ್ಪನೆಗಳಿದ್ದು. ಅವ್ರು ಯಾವಾಗಲೇ ಯಾವುದೇ ಸಿ ಅವ್ರ ಅವರು ಒಂದು ಸ್ವಂತಸ್ಥಿಕೆ ಲೆವೆಲಿಗೆ ಬಂದಾಗೆ, ಅದಕ್ಕೆ ಮುಂಚೆ ಬೇರೆಯವರೇ ನಾವು ಹೇಳ್ದಂಗೆ ಕೇಳ್ರಿ ಅಂದರು. ಅವಾಗ ಅವ್ರ ಪಾತ್ರ ಅವ್ರು ಏನು ಅನುಭವಿಸ್ಬೇಕು ಅದನ್ನು ಮಾಡಿಬಿಟ್ಟು ಹೋಗ್ತಾಯಿದ್ರು. ತುಂಬ ಇಷ್ಟ ಇಲ್ಲ ಅದು ಅದನ್ನು ಕಠಿಣವಾದ್ದನ್ನು ಸಹಿಸ್ಕೊಂಡು ಮಾಡಿದ್ದಾರೆ ಅವ್ರು ಆದಷ್ಟು ಮಟ್ಟಿಗೆ. ಅಂದರೆ ಅವ್ರದ್ದು ಏನಪ್ಪ ಅಂತಂದರೆ, ಅವರು ಒಂದು ಸಂತ ಅಂತ ಹೇಳ್ಬೋದು, ಶರಣ ಅಂತ ಹೇಳ್ಬೋದು, ಒಂದು ಯುಗ ಪುರುಷ ಅಂತ ಹೇಳ್ಬೋದು. ಅಂಥ ಒಂದು ಒಂದು ತಂದೆ ತಾಯಿ ಮಾಡಿದ ಪುಣ್ಯ ಅಂತ ಹೇಳ್ಬೋದು, ಇಲ್ಲ ಹೋದ ಜನ್ಮದ ಅಂತ ಇರ್ಬೋದು. ನಾವು ಯಾವುದಂತ ಅವ್ರನ್ನ ಗೆಸ್ ಮಾಡೋಕ್ಕಾಗುತ್ತಿಲ್ಲ. ನಾನು ನೋಡ್ದಂಗೆ ನಾನು ಹತ್ತಿರದಲ್ಲಿ ಇಪ್ಪತ್ತೇಳು ವರ್ಷ ಅವ್ರ ಜೊತೆಲೇ ಒಡನಾಟ ಇತ್ತು. ಸಂಸ್ಥೆ ಬಿಟ್ಟರು ನಾನು ಮನೆಗೆ ಹೋಗ್ತಾಯಿದ್ದೆ. ಕರಿತಾ ಇದ್ದರು, ನಮ್ಮ ಚಿಕ್ಕಣ್ಣವ್ರನ್ನ ಕರೆಸು ಅಂತೇಳಿ ಅಕ್ಕವ್ರಿಗೆ ಹೇಳ್ತಾಯಿದ್ರು ಹೆಸರಿಟ್ಟು. ಸೊ ಹಾಗಾಗಿ ಅವ್ರು ಏನು ಹೇಳ್ತಿದ್ರು ಅಂದರೆ, ಅವ್ರದ್ದು ಒಂದು ಪಾಯಿಂಟ್ಗಳಿದ್ದಾವೆ ಕೆಲವು. ನಾವು ದ್ವೇಷದಿಂದ ಏನು ಸಾಧನೆ ಮಾಡೋಕ್ಕಲ್ಲ. ಜಗಳ ಮಾಡಿ, ಯುದ್ಧ ಮಾಡಿ, ಗಲಾಟೆ ಮಾಡಿ, ದುಡ್ಡು ಖರ್ಚು ಮಾಡಿ, ಕೋರ್ಟು ಕಚೇರಿ ಹೊಡೆದಾಡಿ ಬಡ್ದಾಡಿ ಅಂದರೆ ಅದು ಶಾಶ್ವತ ಅಲ್ಲಂತೆ, ಅದು ಒಳಗೆ ಕೊರಗ್ತಾ ಇರ್ತದಂತೆ. ಪ್ರೀತಿಯಿಂದ ಗೆಲ್ಲನ, ದ್ವೇಷದಿಂದ ಏನು ಸಾಧನೆ ಮಾಡೋಕ್ಕಲ್ಲ. ಅವರು ಪ ತಮ್ಮನ್ನು ಆಡ್ಕೊಂಡರು ಸಹಿತ ಉದ್ದನ ಮೂಗು, ಕುದುರೆ ಮುಖ, ಒಡ್ಡ, ವಿದ್ಯೆ ಇಲ್ಲ ಅಂತ ಹೇಳಿದ್ರು ಸಹಿತ, ಅಂತ ಹೇಳ್ದವರು ಅವ್ರ ಮನೆಗೆ ಬಂದಾಗ ಸಹಿತ ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿ, ಕಲಿಯೋದು ಭಾಳ ಇದೆ, ನಾನು ನನಗೇನು ಗೊತ್ತಿಲ್ಲ, ನಾನು ದಡ್ಡ ಅಂತ ಡೌನ್ ಟು ಅರ್ತ್ ಅಂತ ಹೇಳ್ತಾರೆ ಕೆಲವರು ಇತ್ತೀಚೆಗೆ. ಆ ಭಾವನೆಯಲ್ಲಿ ನಡ್ಕೊಂಬಂದ್ರು ಅವ್ರು. ಅವ್ರಿಗೆ ಏನಪ್ಪ ಅಂದರೆ, ನಾನು ಮಾಡೋ ವೃತ್ತಿಯಲ್ಲೇ ಭಗವಂತ ಇದ್ದಾನೆ, ನನಗೆ ಇನ್ಯಾರೂ ಇಲ್ಲ, ಆತ ನನ್ನ ಹೆಂಗೆ ಕರ್ಕೊಂಡು ಹೋಗ್ತಾನೆ ಹಂಗೆ. ಈಗ ಯಾರಾದರೂ ಬಂದು ಏನಣ್ಣ ನೀವು ಅದ್ಭುತವಾಗಿ ಮಾಡಿದ್ದೀರಿ ಅಂದರೆ, ಛೇ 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 ನಂದೇನಿಲ್ಲ, ನಿರ್ದೇಶಕರು ನಮ್ಮನ್ನು ಉಪಯೋಗ ಮಾಡ್ಕೊಂಡಿದ್ದಾರೆ, ಇಲ್ಲ ಬಿಡೋಣ ನಿಮ್ಮ ಥರ ಆ್ಯಕ್ಟಿಂಗ್ ಮಾಡೋಕ್ಕೆ ಯಾರ ಕೈಲಿ ಆಗಲ್ಲ ಅಂದರೆ ಹಾಗೆ ಹೇಳ್ಬಿಡಿ ದಯವಿಟ್ಟು. ಕಲೆ ಬಂದು ಸಮುದ್ರ ಇದ್ದಂಗೆ, ಅದರಲ್ಲಿ ನಾನು ಒಂದು ಹನಿ ಅಂತಿದ್ರು. ಅಂಥ ಭಾವನೆಯಲ್ಲಿ ಇತ್ತು. ಹೌದಾ, ನಾನು ಹಂಗೆ ಯಾವಾಗ ನಾನು ನನ್ನಿಂದ ಅಂತ ಬಂತು ಅವ್ರಿಗೆ ಅಹಂಕಾರ, ಬ್ಯಾಡ್ ಟೈಮ್ ಶುರುವಾಯ್ತಂತ ಅರ್ಥ ಅಂತ ಅನ್ಸುತ್ತೆ. ರಾಜಕಾರಣಿ ಆಗ್ಬೋದು, ನಟ ನಟಿಯರಾಗ್ಬೋದು, ನಿರ್ಮಾಪಕ ನಿರ್ದೇಶಕ ಯಾರೇ ಆಗಲಿ, ಉದ್ಯಮಿ ಆಗ್ಬೋದು, ಯಾವುದೇ ಒಂದು ಸಂಸ್ಥೆ ಆಗ್ಬೋದು, ನಾನು ನನ್ನಿಂದನೇ ರೀ, ನಾನು ಇಲ್ಲಂದ್ರೆ ಇಲ್ಲರಿ, ಅಲ್ಲೇ ಇದ್ದಾನೆ ಯಾವನೋ ಒಬ್ಬನ ಶಕ್ತಿ ಇದೆ, ಪರಮಾತ್ಮ ಇದ್ದಾನೋ ಭಗವಂತ ಇದ್ದಾನೋ ನಮಗೆ ಗೊತ್ತಿಲ್ಲ. ಈ ಪ್ರಕೃತಿನೇ ನಮಗೆ ದೇವರು, ಗಾಳಿ ನೀರು ಬೆಳಕು ಎಲ್ಲ ಕೊಟ್ಟಿದೆ. ಅದೇನು ನಮ್ಮನ್ನು ಕೇಳಿದೆಯಾ ಬಾಡಿಗೆ, ನಾನು ಕೊಟ್ಟಿನಂತ ಎಲ್ಲರೂ ಹೇಳ್ಕೊಂಡಿದ್ಯಾ? ಇಲ್ಲ. ಸೊ ಹಾಗಾಗಿ ಅಂಥವು ಸಿದ್ಧಾಂತಗಳಿದ್ವು ಅವ್ರ ಹತ್ರ. ಇದು ನಾವು ಮೊದಲು ಭಾರಿ ಎಡವಟ್ಟು, ನಮ್ಮ ಬಳ್ಳಾರಿ ಡಿಸ್ಟಿಕ್ ನಮ್ಮದು, ನಾವು ಒಂಥರ ಒರಟಾಗಿ ಮಾತಾಡ್ತಿದ್ವಿ. ಅಂಥವ್ರನ್ನ ಅವ್ರನ್ನ ನೋಡಿ ನಮ್ಮ ನಡೆ ನುಡಿ ಆಟೋಮೆಟಿಕ್ಕಾಗಿ ಚೇಂಜ್ ಆಯಿತು. ಈಗ ನಾವೊಂದು ಒಳ್ಳೊಳ್ಳೆ ಒಂದು ಸಜ್ಜನರ ಜೊತೆಲಿ ತಿರುಗಾಡಿದಾಗ ಆ ಗಾಳಿ ಬೀಸಿದಾಗ ನಮಗೆ ಅಲ್ಲಿ ಅಯ್ಯೋ ಹೌದಲ್ಲ, ನಾವು ಎಂಥ ತಪ್ಪು ಮಾಡ್ತಾಯಿದ್ವಿ ಅಂತ ಅನಿಸ್ತೈತೆ. ನೋಡಿ, ಒಬ್ರಿಗೆ ಹೇಳಿ ಆರ್ಡ್ರ್ ಮಾಡಿ ತಿದ್ದದಲ್ಲದೆ ಅವ್ರನ್ನ ನೋಡಿ ಕಲ್ತ್ಕೊಂಡ್ರೆ ಎಷ್ಟೋ ಜನ ಇದ್ದಾರೆ. ಚಿತ್ರರಂಗದಲ್ಲಿ ಆಗ್ಬೋದು, ಉದ್ಯಮಿಗಳಲ್ಲಿ ಆಗ್ಬೋದು, ಹೋಗಲಿ ಕೆಲವು ಎಷ್ಟೋ ಜನ ಹೇಳ್ತಿರ್ತಾರೆ. ಈಗ ಆಲೋಜನ್ ವರ್ಕ್ ಮಾಡಿದ್ದೆ ನಾನು ಸಹ ನಿರ್ದೇಶಕನಾಗಿ. ಸರ್, ಆ ಪಿಕ್ಚರ್ ನಾವು ಮಾಡಿ ನೋಡಿದ್ವಿ ಮದ್ರಾಸ್ನಲ್ಲಿ, ಏನಿದ್ರೆ ಸುಳ್ಳು ಹೇಳ್ತಾರೆ ಅಣ್ಣವರು, ಫೈಟ್ ಇಲ್ಲ, ಇದೇನು ಪಿಕ್ಚರ್ ಹೋಗುತ್ತಾ ಅಂತ ನಮಗೆ ಡೌಟು. ನಾವು ವರ್ಕ್ ಅವ್ರ ಪಿಕ್ಚರ್ಗಳು ಕೆಲಸ ಮಾಡ್ಕೊಂತ ಬಂದರು. ನಾನೊಬ್ಬ ಕಳ್ಳ, ರವಿಚಂದ್ರ, ವಸಂತ ಗೀತ, ಹಾವಿನಡೆ, ಇದಾದಮೇಲೆ ನಿನ್ನ ಗೆಲ್ಲರ ಆದಮೇಲೆ ಹಾಲೋಜನಿಗೆ ಬಂದ್ವಿ. ಸಂಗೀತಂ ಸರ್ ಶ್ರೀನಿವಾಸರಾವ್ ಫಸ್ಟ್ ಪಿಕ್ಚರ್ ಅಣ್ಣವ್ರದ್ದು.
Annavru ಯಾಕೋ ಇದು ಕತೆ ಏನು ಮಾಡೋದು ಹೇಗೆ ಅಂದಾಗ, ಎಲ್ಲೆಲ್ಲ ಮಾಡೋಣ ಇದು ಅಂತೇಳಿ ವರದಪ್ಪಣ್ಣ ಹೇಳಿದ್ರು. ಇದರಲ್ಲಿ ಭಾಳ ಚೆನ್ನಾಗಿದೆ, ಒಂದು ಹೆಂಡ್ತಿಗೆ ನಾವು ತಾಯಿ, ತಮ್ಮ, ಅಣ್ಣ, ತಂಗಿ, ಅಕ್ಕ, ತಂಗಿ ಯಾವ ಥರ ಇರಬೇಕು ಅನ್ನೋ ಸಬ್ಜೆಕ್ಟ್ ಕೊಟ್ಟಿದ್ದೀವಿ. ಅಣ್ಣ ತಂಗಿ ಕೊಟ್ಟಿರ್ಬೋದು, ತಾಯಿ ಮಗನ ಸಬ್ಜೆಕ್ಟ್ ಕೊಟ್ಟಿರ್ಬೋದು, ಆದರೆ ಹೆಂಡತಿಗೋಸ್ಕರ ಅವನು ಅಷ್ಟು ಶ್ರಮ ಪಡ್ತಾನೆ ಅಂಬೋದು ಚೆನ್ನಾಗಿದೆ ಮೆಸೇಜ್ ಅಂತೇಳಿ ಕೂತ್ಕೊಂಡು ಸೆಂಟಿಮೆಂಟನ್ನು ಕಾಮಿಡಿ ರೂಪದಲ್ಲಿ ತಗೊಂಡು ಹೋದ್ರು ಅವರು, ಆ್ಯಕ್ಷನ್ ರೂಪದಲ್ಲಿ ತಗೊಂಡೋಗ್ಲಿಲ್ಲ. ನೋಡಿ ಎಂಥ ಐಡಿಯಾ ಅವ್ರದ್ದು. ಅದನ್ನು ಅವರೇ ಕಾಮಿಡಿಯಾಗಿ ಅವರೇ ಕಾಮಿಡಿ ಮಾಡ್ಕೊಂಡು, because ಏನಾಗುತ್ತಪ್ಪ ಅಂದರೆ ಒಂದು ಹೆಂಡತಿಗೋಸ್ಕರ ಕಷ್ಟ ಬೀಳ್ತಾ ಇದ್ದಾನೆ ಅನ್ನೋ ಒಂದು ಪಾಯಿಂಟ್. ಸರ್, ನಾವು ರಿವ್ಯೂ ಬಂದ್ವಿ, ಮದ್ರಾಸ್ನಾಗಿದ್ವಿ ನಾವೆಲ್ಲರೂ, ಪಿಕ್ಚರ್ ರಿಲೀಸಿಗೆ ಬರ್ತೀವಿ. ಇಲ್ಲೇ ಹೋಟೆಲ್ ಹೈಲ್ಯಾಂಡ್ಸ್ ಅಂತಿತ್ತು ಮೊದಲು, ಈಗಿಲ್ಲ ಅದು. ಅಲ್ಲಿ ಇಳ್ಕೊತಿದ್ವಿ. ಥಿಯೇಟ್ರ್ನಾಗ ಹೋಗಿ ಕೂತ್ಕೊಂಡು ನೋಡ್ತಾ ಇದ್ರೆ, ಸಂತೋಷ್ ಥಿಯೇಟ್ರ್ ರಿಲೀಸ್ ಮಾಡಿದ್ದಾರೆ, ಇಪ್ಪತ್ತೈದು ವಾರ ಪಿಕ್ಚರು. ಬಿಕ್ಕಿ ಬಿಕ್ಕಿ ಅಳ್ತಾರೆ, ನಮ್ಮ ಮನೆಗೆ ಒಂದು ಮೂದೇವಿದೆ, ನನ್ನ ಗಂಡ ನನ್ನ ಈ ಥರ ನೋಡ್ಕೊಂಡೇ ಇಲ್ಲ, ನಮ್ಮಪ್ಪ ನೋಡು ದೇವ್ರ ಥರ ಹಿಂಗಿರ್ಬೇಕು ಗಂಡ ಅಂತ ಅವ್ರು ಹೇಳ್ತಾರೆ. ಅಂದರೆ ಎಂಥ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಎಂಬುದು ನಮಗೆ ಅವಾಗ ಗೊತ್ತಾಯಿತು. ಅಲ್ಲಿವರೆಗೆ ಗೊತ್ತಿದ್ದಿಲ್ಲ. ನಾವು ಕೆಲಸ ಮಾಡೋರು, ಅಯ್ಯೋ ಒಂದು ಫೈಟ್ ಇಲ್ಲ, ಒಂದು ಚೇಸಿಂಗ್ ಇಲ್ಲ, ಏನಯ್ಯ ಸಿನಿಮಾ, ಅಲ್ಲಿ ಹೋಗ್ತಾರೆ ಸುಳ್ಳು ಹೇಳ್ತಾರೆ, ಇಲ್ಲಿ ಬರ್ತಾರೆ ಹಿಂಗೆ ಹೇಳ್ತಾರೆ. ಈ ಥರ ಸಮಾಜನ ನೀವು ಯಾವುದೇ ಒಂದು ನೀವು ಸಿನಿಮಾ ನೋಡ್ರಿ ಅಣ್ಣವ್ರದ್ದು, ಡೈರೆಕ್ಟಾಗಿ ಹೇಳಲ್ಲ ಅವರು, ಕ್ಯಾರೆಕ್ಟರ್ ಮುಖಾಂತರ ಹೇಳ್ಸ್ಕೊಂತ ತಿದ್ದಿಕೊಂತ ಹೋಗ್ತಾರೆ. ಅದಲ್ಲ, ಆ ದಾರಿ ಅಲ್ಲ, ಅದು ಒಳ್ಳೇದಲ್ಲ, ಇದು ಮೆಸೇಜು.
ಅವ್ರ ಚಿತ್ರದಲ್ಲಿ ಏನ್ ಮೆಸೇಜ್ ಇತ್ತು ಅದೇ ಅವ್ರ ಜೀವನದಲ್ಲಿ ಫಾಲೋ ಮಾಡ್ತಿದ್ರು ಅಂತ. ಈಗ ನೀವೊಂದು ಜೀವನ ಚೈತ್ರದಲ್ಲಿ ಅವರು ಡಿಕ್ಷನರಿನ ಹೊಡೆದಾಕ್ಬಿಡ್ತಾರೆ.
ಹೌದು. ಹ್ಞೂ
ಯಾರೋ ಅವರು ಸಮುದಾಯ ಇರೋದ್ರಿಂದ ಡಿಕ್ಷನರಿ ಉದ್ಘಾಟನೆ ಕರೆದಿದ್ರಂತೆ, ಅವರು ನಾನು ಬರಲ್ಲ ಅಂದ್ಬಿಟ್ರಂತೆ, ಸ್ಟ್ರಿಕ್ಟ್ ಆಗಿ ನಾನು ಬರಲ್ಲ ಅಂದ್ಬಿಟ್ರು.
ಹ್ಞೂ ಹೌದು, ಬರಲ್ಲ ಇಲ್ಲ.
ಅದ್ರ ಬಗ್ಗೆ ಏನು?
ಈಗ ಅದಕ್ಕೆ ಬಸವಣ್ಣನ ಮಾತು ಹೇಳ್ತಾನೆ, ನುಡಿದಂತೆ ನಡೆ, ನಡೆದಂತೆ ನುಡಿ. ಈಗ ನೀನು ಸಮಾಜಕ್ಕೊಂದು ಮಾತು ನುಡಿಯೋದು ನಿನ್ನ ಜೀವನದಲ್ಲಿ ಅಳವಡಿ. ಅದಕ್ಕೆ ಯಾವತ್ತೂ ನಾವು ಲೋಕದ ಡೊಂಕು ತಿದ್ದೋದಕ್ಕಿಂತ ನಮ್ಮ ಡೊಂಕು ಫಸ್ಟ್ ನಾವು ತಿದ್ದಿಕೊಳ್ಳೋನ್ನ ಭಾವನೆ ಇತ್ತು ಅವರಲ್ಲಿ. ಫಸ್ಟ್ ನಾನು ಸರಿಯಾಗಿದ್ದೀನಾ, ನಿಮಗೆ ನೀವು ಡ್ರಿಂಕ್ಸ್ ಮಾಡಬೇಡಿ, ಸಿಗರೇಟ್ ಸೇದಬೇಡ್ರಿ, ಜೂಜಾಡಬೇಡಿ ಅಂತ ಹೇಳ್ಬೇಕಾದ್ರೆ ನಾನು ಅದನ್ನು ಪಾಲನೆ ಮಾಡಿರಬೇಕು. ಅದು ಅವರಲ್ಲಿ ಇತ್ತು ಅದು. ಈಗ ನಾವು ನಮ್ಮಲ್ಲಿ ಕೂಡ ಸ ಈಗ ಒಬ್ಬರು ನೋಡಿ, ನೀವು ಕೇಳಿದ ಪಾಯಿಂಟ್ ಚೆನ್ನಾಗಿದೆ. ನೀ ನನ್ನ ಗೆಲ್ಲಾರೆ, ಊಟಿಯಲ್ಲಿ ಶೂಟಿಂಗ್ ನಡೀತದೆ, ಮಂಜುಳಾ ಮೇಡಮ್ ಅವರು ಮತ್ತು ಅಣ್ಣವರು ಶೂಟಿಂಗ್. ಒಬ್ಬರು ವಿಶ್ವನಾಥ್ ಅಂತ ಮೇಕಪ್ ಮ್ಯಾನೇಜರ್, ಅವರು ಆಂಧ್ರದವರು. ಫುಲ್ ಅಲ್ಲಿ ಭಯಂಕರ ಚಳಿ, ನವಂಬರ್ನಲ್ಲಿ ಹೋಗಿದ್ವಿ, ಸಿಕ್ಕಾಪಟ್ಟೆ ಚಳಿ, ಮೂರು ಮೂರುವರೆಗೆ ಚಳಿ ಬಂದ್ಬಿಡೋದಲ್ಲಿ. ಫುಲ್ ಟೈಟಾಗಿ ಬಂದ್ಬಿಟ್ಟ. ಬಂದು ಅಣ್ಣವ್ರಿಗೆ ಡಿಕ್ಕಿ ಹೊಡಿತೇನೆ. ಇದು ನಡೆದ ಘಟನೆ, ಮತ್ತೇನಿದೆ, ನಾನು ಏನು ಕಟ್ಟುಕತೆ ಮಾಡಿ ಹೇಳ್ತಾ ಇಲ್ಲ, ನಾನು ಪಿಕ್ಚರ್ ವರ್ಕ್ ಮಾಡ್ತಾ ಇದ್ದೀನಿ. ಬಂದು ಹೊಡೆದ ತಕ್ಷಣ ವಿಶ್ವನಾಥ್ ಗಾರು ಏಮಂಡಿ ಇಲಾಗ ಅಂತ ಅಂತಾರೆ, ಟೈಟಾಗಿ. ನೀವ್ಯಾವ್ರಯ್ಯ ಅಂತಾನೆ. ನೀನು ಯಾರಯ್ಯ ನೀನು ತೆಲುಗಿನ ಕೇಳ್ತಾನೆ.
ನಾನು ರಾಜ್ಕುಮಾರ್, ನನಗೆ ರಾಜ್ಕುಮಾರ್ ಗೊತ್ತಿಲ್ವಾ, ನೀನು ಹೇಳ್ಬಿಟ್ರೆ ನಾನು ನಂಬಿಡ್ತೀನಿ, ನಾನು ಕುಡ್ದೀನಿ ಅಂತ ಹೇಳ್ತೀಯಾ ಈ ಥರ. ಅವಾಗ ಅವರು ಅಕ್ಕವ್ರಿಗೆ ಏನನ್ನ ಗೊತ್ತಾಗ್ಬಿಟ್ರೆ ಅವ್ನಿಗೆ ಉಗಿತಾರೆ ಅಂತ ಹೇಳ್ಬಿಟ್ಟು, ಇಲ್ಲ ಕಂಪನಿಯಿಂದ ಬಿಟ್ಟು ಕಳಿಸ್ಬಿಡ್ತಾರೆ ಅಂತೇಳಿ ಭಾವನೆಯಿಂದ ಯಾರನ್ನೋ ಪ್ರೊಡಕ್ಷನ್ ಅವ್ರನ್ನ ಹುಡುಗನ ಕರೆದು ಕರ್ಕೊಂಡೋಗಿ ಅವ್ರಿಗೆ ಸ್ನಾನ ಮಾಡಿಸಿ ಮಲಗಿಸಿ ಅಂತಾರೆ. ನೋಡಿ ಎಂಥ ಇದು ಒಂದು ದಯಾಳುತ್ವ ಗುಣ. ಬರೀ ಹೇಳೋದಲ್ಲ ಇನ್ನೊಬ್ಬರಿಗೆ, ಅವರಲ್ಲಿ ಆ ನಡೆ ನುಡಿಯಲ್ಲಿ ಅಳವಡಿಸ್ಕೊಂತಿದ್ರು, ಆ ಭಾವನೆಗಳು ಇದ್ದು. ನಾನು ಅದಕ್ಕೆ ಕೂಡ ವಂಶೋದ್ಧಾರಕಗಳು ಒಂದು ಡೈಲಾಗ್ ಇಟ್ಟಿದ್ದೆ, ದೇಹನ ದಂಡಿಸಬೇಕು ನಾವು. ಅದು ಅಣ್ಣವ್ರು ಹೇಳೋ ಮಾತಿದೆ ಯಾವಾಗಲೂ ಯಾವುದೇ ಪಿಕ್ಚರ್ನಾಗೆ, ದೇಹ ದಂಡಿಸಿದ್ರೇ ನಮ್ಮನ್ನು, ನಮ್ಮ ಮನಸ್ಸು ನಮ್ಮ ನಮ್ಮ ಹಿಡಿತದಲ್ಲಿ ಇರ್ತೈತೆ, ಇಲ್ಲಾಂದ್ರೆ ಅದು ನಮ್ಮ ಮಾತು ಕೇಳಲ್ಲ. ಅದು ಹೇಳ್ದಂಗೆ ನಾವು ಅಡಿಕ್ಟ್ ಆಗ್ಬಿಡ್ತೀವಿ. ಆಮೇಲೆ ಹೋಗ್ತಾ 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 ನಾವು ಅದು ಹೇಳ್ದಂಗೆ ಕೇಳಕ್ಕೆ ಅವಾಗ ನಮ್ಗೇನಾಯ್ತು, ಅಹಂಕಾರ ಬಂದು ನಮ್ಮ ಜೊತೆಲಿ ಸೇರ್ಕೊಂತ ಹೋಗುತ್ತೆ. ಮನುಷ್ಯ ಕೆಡೋದಕ್ಕೂ ಒಳ್ಳೆಯನಾಗೋದಕ್ಕೂ ಕಾರಣ ನಾವೇ. ನಾವು ಶಿವಕುಮಾರಿಂದ ಕೆಟ್ಟೋದೆ, ನಾನು ರಮೇಶಿಂದ ಕೆಟ್ಟೋದೆ, ನಾನು ಅದೆಲ್ಲ ಸುಳ್ಳು. ಯಾಕಂದರೆ ಬೆಂಕಿಯಪ್ಪ ಮುಟ್ಟೋದು ಗೊತ್ತಲ್ಲ, ಅದು ಬೆಂಕಿ ಸುಡುತ್ತಂಬೋದು ಗೊತ್ತು, ಮತ್ತು ಅದು ಯಾಕೆ ಅದು ಮುಟ್ಟಲ್ಲ? ಹಾಗೆ ಇದು ಅನ್ಯಾಯ, ಇದು ಮೋಸ, ಇದು ಅಕ್ರಮ ಅನ್ನೋದು ನಮ್ಗೆ ಗೊತ್ತಲ್ವಾ? ಪರಧನ ಪರಸ್ತ್ರೀ ನಮ್ಮ ಎಲ್ಲ ಗೊತ್ತು, ಆದರೆ ಯಾಕೆ ತಪ್ಪು ಮಾಡ್ತೀವಿ? ಹಾಗೆ ಅವರಲ್ಲಿ ಅಂಥ ಒಂದು ಅಂಶಗಳಿದ್ದು. ನಾನು ನಗುತ್ತಾ ಇದ್ದೆ, sir income tax raid ಆಯ್ತು ಸರ್ ಅವ್ರ ಮನೆಗೆ. ನಾವೆಲ್ಲ ಕೈಕಂಡು ಒಂದು ಏಳುವರೆಗೆ ಎದ್ದು ಯೋಗಾಸನ ಮಾಡಿ ಬಂದರು ಅವರು, ಸ್ನಾನ ಮಾಡ್ಕೊಂಡು ಆರಾಮಾಗಿ ನಕ್ ನಕ್ಕಂತ ಬಂದರು. ಏನು ರೀ ಚಿಕ್ಕಣ್ಣ, ನೀವ್ಯಾಕೆ ನಿಮ್ಮ ಮನೆಗೆ ರೈಡ್ ಆಯಿತಾ? ಇಲ್ಲ ಅಣ್ಣ. ನೀವ್ಯಾಕೆ ಡೆಲ್ಲ ಇದ್ದೀರಾ? ಇಲ್ಲ ಮನೆಗೇನು ಅದು ನಮಗೇನು ಸಂಬಂಧ ಬಿಡಿ, ಅವ್ರು ಇದ್ದಾರೆ ನೋಡ್ಕೊಂತಾರೆ, ಅಕ್ಕೋರ್ ಕಡೆ ತೋರಿಸಿ ಹೇಳ್ತಾರೆ. ನಮ್ಗೆ ಅವರು ಅಷ್ಟು ಒಂದು ಇದು ಮುಗ್ಧ ಸ್ವಭಾವ ಅವ್ರಿಗೆ. ಅವ್ರಿಗೆ ದುಡ್ಡಿನ ವ್ಯವಹಾರ ಗೊತ್ತಿಲ್ಲ, ದುಡ್ಡಿನ ವ್ಯವಹಾರ ಗೊತ್ತಿಲ್ಲ, ಯಾವ ಆಸ್ತಿ ಅಂತಸ್ತು ಅವ್ರ ಹೆಸರಿನಲ್ಲಿಲ್ಲ. ಸೊ ಹಾಗಾಗಿ ನನಗೇನು, ನನ್ನ ದುಡಿಬೇಕು, ನನ್ನ ಅಭಿಮಾನಿ ದೇವರುಗಳಿಗೆ ಒಳ್ಳೊಳ್ಳೆ ಸಿನಿಮಾ ಕೊಡಬೇಕು, ಅವ್ರ ತೃಪ್ತಿನೇ ನನ್ನ ತೃಪ್ತಿ ಅಂತಿದ್ರು. ಯಾಕಂದ್ರೆ ನಮಗೆ ಒಬ್ಬ ಅನ್ನದಾತರು ಬಂದು ನಿರ್ಮಾಪಕ ಅಂತ ನಾವು ಹೇಳ್ಬೋದು, ಬಟ್ ಅಭಿಮಾನಿ ದೇವರುಗಳೇ ನನ್ನ ಪ್ರೀತಿಯಿಂದ ನೋಡಲಿಲ್ಲ ಅಂದರೆ ನನಗೆ ಅನ್ನದಾತ ಎಲ್ಲಿಂದ ಬರ್ತಾನೆ? ಬರಲ್ಲ, ಇನ್ನೊಬ್ರನ್ನ ಹಾಕ್ಕೊಂತಾರೆ. ಹಾಗೆ ಅವರು ಹೇಳಿದ್ದ ಹಾಗೆ ಅನ್ನದಾತರು ಅಂದರೆ ನಿರ್ಮಾಪಕ, ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಲೇಟ್ ಮಾಡೋರು. ಇವರು ನಮಗೆ ದೇವರಿದ್ದಂಗೆ, ಇವರು ಇವರೇ ಕಣ್ಣು, ಈಗ ಭಗವಂತ ಕಣ್ಬಿಡ್ತಾನೆ ನಮ್ಗೆ ಗೊತ್ತಿಲ್ಲ, ಏ ದೇವರೇ ಕಣ್ಬಿಡಪ್ಪ ನನಗೆ ಅಂತೀವಿ ನಾವು ಹೋಗಿ ದೇವಸ್ಥಾನ. ಇಲ್ಲ, ಒಬ್ಬ ಮನುಷ್ಯನಿಗೆ ಅನ್ಯಾಯ ಮಾಡಿ ಮೋಸ ಮಾಡಿದ್ರೆ ಅವ್ನ ನೋವು ನಮಗೆ ಎಫೆಕ್ಟ್ ಆಗುತ್ತೆ. ಇದು ನೋಡಿ, ಅದು ಎಷ್ಟು ಅರ್ಥ ಇದೆ ನೋಡಿ ಗರ್ಭಿತ. ಅದಕ್ಕೆ ಹೇಳ್ತೇನೆ ನಾನು, ಏನಿಲ್ಲದ ನಿರ್ಗತಿಕರ ಮನಸ್ಸನ್ನು ಕಣ್ಣೀರು ಒರೆಸಿ ನೀನು ಅಲ್ಲಿದ್ದಾನೆ ಭಗವಂತ ಅವನ ಹೃದಯದಲ್ಲಿ ಹೇಳ್ತಾ ಇದ್ರು ಅಣ್ಣವರು. ಒಬ್ಬ ಬಡತನದಲ್ಲಿರೋನು, ಕಷ್ಟದಲ್ಲಿರೋನು ಹೋಗಿ ಅವ್ನು ನಡೆಸಿದ್ರೆ, ಅಪ್ಪ ಪರಮಾತ್ಮ ದೇವರೇ ಆತನ ಚೆನ್ನಾಗಿಟ್ಟಿರಪ್ಪ ಅಂತ ಅವ್ನು ಪ್ರೇಯರ್ ಮಾಡ್ತಾನೆ. ಆ ನೋವಿನ ಪ್ರೇಯರ್ ಪರಮಾತ್ಮ ತಗಲತ್ತೆ ಅಂತ ಹೇಳ್ತಿದ್ರು ಅವರು. ಪರಮಾತ್ಮ ಯಾಕೆ ಹುಡುಕ್ತಾರೆ? ಎಲ್ಲರ ಹೃದಯದಲ್ಲಿದ್ದಾನೆ. ಈಗ ಶಿವ ಶಿವ ಅಂತ ಮಲಗ್ತೀವಿ ಸರ್, ಎದ್ರೆ ಶಿವ, ಇಲ್ಲಾಂದ್ರೆ ಶಿವ, ಎತ್ತರ ಎತ್ತರ ಬಾಡಿ ಅಂತಾರೆ, ಯಾರು ಸೇರಲ್ಲ ಮನೆಗೆ. ಯಾಕಪ್ಪ ಇಷ್ಟೊತ್ತು ನೀವು ಲೇಟ್ ಅಂತಾರೆ. ನೋಡಿ ಎಷ್ಟು ತಂದೆ ಇಲ್ಲ, ಮಕ್ಕಳಿಲ್ಲ, ತಾಯಿ ಇಲ್ಲ, ಹೆಂಡತಿ ಇಲ್ಲ, ಬಂದಿಲ್ಲ, ಬಳಗಿಲ್ಲ, ಕೊಟ್ಟೋದವರು.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.